ನಮಸ್ಕಾರ ಎಲ್ಲರಿಗೂ, ನಾನು Shantala Santosh, Shanthala The Psychologist. ಈ ಒಂದು ಚಾನೆಲ್ ಮೂಲಕ ನಮ್ಮ ಒಂದು ಜೀವನದ ಮೇಲೆ ಪ್ರಭಾವ ಬೀರುವ ಕೆಲವು ಅಂಶಗಳನ್ನ ನಿಮ್ಮೆಲ್ಲರ ಜೊತೆಗೂ ಸಹ ಶೇರ್ ಮಾಡ್ತಾ ಇರ್ತೀನಿ. ಈ ದಿನ ನಾನು ಸಂಗೀತ ಹೇಗೆ ನಮ್ಮ ಒಂದು ಮನಸ್ಸಿನ ಮೇಲೆ ಮತ್ತು ದೇಹದ ಮೇಲೆ ಪ್ರಭಾವವನ್ನ ಬೀರುತ್ತದೆ ಅನ್ನೋದಕ್ಕೆ ಕೆಲವು ಪ್ರಮುಖ ಅಂಶಗಳನ್ನ ಈ ಒಂದು ವಿಡಿಯೋ ಮೂಲಕ ಹಂಚ್ಕೊಳ್ಬೇಕು ಅನ್ಕೊಂಡಿದ್ದೀನಿ. ನಿಮ್ಗೆಲ್ಲರಿಗೂ ಸಹ ಗೊತ್ತು, ಭಾರತದಾದ್ಯಂತ ನಾವು ಶಾಸ್ತ್ರೀಯ ಸಂಗೀತವನ್ನ ನೋಡ್ತೀವಿ, ಆಮೇಲೆ ವಾದ್ಯಗಳ ಮೂಲಕ ಸಂಗೀತವನ್ನ ನಾವು ನೋಡ್ತೀವಿ, ಆಮೇಲೆ ವಾದ್ಯ ಮತ್ತು ಸಾಹಿತ್ಯಿಕ ಒಂದು ರಚನೆಯನ್ನ ತೆಗೆದುಕೊಂಡು ಹಾಡಿನ ಮೂಲಕನೂ ಸಹ ನಾವು ಸಂಗೀತವನ್ನ ನೋಡ್ತೀವಿ. ಇದಲ್ದೇನೂ ಸಹ ಬೇರೆ ಬೇರೆ ರೀತಿಯಾದ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಸಹ ಸಂಗೀತವನ್ನ ನಾವು ನೋಡ್ತೀವಿ, ಅಂದ್ರೆ ಕೇಳ್ತೀವಿ. ಇದರಿಂದ ಹಲವಾರು ಪ್ರಯೋಜನಗಳು ನಮ್ಮ ಒಂದು ಮನಸ್ಸಿನ ಮೇಲೆ ಮತ್ತು ದೇಹದ ಮೇಲೆ ಆಗುತ್ತದೆ ಅಂತ ಮನಃಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಹೇಗೆ ಅಂತ ನೀವು ಕೇಳೋದಾದ್ರೆ, ನಾವು ಸುಶ್ರಾವ್ಯವಾದ ಸಂಗೀತವನ್ನ ನಾವು ಕೇಳೋದಾದ್ರೆ ಕೆಲವು ತಿಂಗಳುಗಳವರೆಗೆ ನಾವು ಸಂಗೀತವನ್ನ ಕೇಳೋದನ್ನ ರೂಢಿ ಮಾಡ್ಕೊಂಡ್ರೆ ಇದರಿಂದ ನಮ್ಮ ಮನಸ್ಸಿನ ಗೊಂದಲ ದೂರ ಆಗುತ್ತದೆ ಅನ್ನುವ ಒಂದು ವಿಷಯಗಳನ್ನು ಸಹ ಹೊರಹಾಕಲ್ಪಟ್ಟಿದೆ. ಇದರ ಜೊತೆಗೆ ನಮ್ಮ ಒಂದು ದೈಹಿಕ ಒಳಗೆ ಏನೆಲ್ಲ ಕ್ರಿಯೆಗಳು ಆಗ್ತಾ ಇದಾವೋ ಅವುಗಳನ್ನು ಸಹ ವ್ಯತ್ಯಾಸವನ್ನ ನಾವು ಕಾಣ್ತೀವಿ ಅನ್ನೋದನ್ನ ಮನಃಶಾಸ್ತ್ರಜ್ಞರು ಹೊರಹಾಕಲ್ಪಟ್ಟಿದ್ದಾರೆ. ಅಂದ್ರೆ ನಮ್ಮ ಒಂದು ಒತ್ತಡದ ಹಾರ್ಮೋನ್ಗಳ ಒಂದು ಉತ್ಪಾದನೆಯೂ ಸಹ ಇದರಿಂದ ಕಡಿಮೆ ಆಗುತ್ತದೆ. ಆಮೇಲೆ ನಮ್ಮ ಹೃದಯ ಬಡಿತನೂ ಸಹ ಸುಸ್ಥಿತಿಯಲ್ಲಿರುತ್ತದೆ. ಮತ್ತೆ ನಮ್ಮ ಒಳಗೆ ಅಂದ್ರೆ ದೇಹದ ಒಳಗೆ ನಡೆಯುವಂತಹ ಕಾರ್ಯಗಳನ್ನು ಸಹ ಸರಿಯಾಗಿ ಕಾರ್ಯನಿರ್ವಹಿಸಲು ಸಂಗೀತವನ್ನ ನಿಯಮಿತವಾಗಿ ಯಾರು ಕೇಳ್ತಾ ಇರ್ತಾರೋ ಈ ಎಲ್ಲಾ ಒಂದು ಅನುಕೂಲಗಳು ಅವರ ಒಂದು ದೇಹದಲ್ಲಿ ಉಂಟಾಗುತ್ತದೆ ಅನ್ನೋದನ್ನ ಮನಃಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ದೈಹಿಕ ಕ್ರಿಯೆಗಳ ಜೊತೆಗೆ ಮನಸ್ಸಿನ ಮೇಲೆ ಯಾವುದಾದರೂ ಒಂದು ಆಘಾತ ಉಂಟಾಗಿದ್ದರೆ, ಅಂದರೆ ನಾವು ಮರೆಯಲಾರದ ಯಾವುದಾದರೂ ಒಂದು ಕಹಿ ಘಟನೆ ಆದಾಗ ಅದರ ಮೂಲಕ ನಾವು ಮಾನಸಿಕವಾಗಿ ನೋವನ್ನ ಅನುಭವಿಸ್ತಾ ಇರ್ತೀವಿ. ಅದರಿಂದನೂ ಸಹ ಹೊರಗಡೆ ಬರೋದಕ್ಕೆ ಸಂಗೀತ ನಿಜವಾಗ್ಲೂ ಸಹ ಅನುಕೂಲಕರವಾದ ಒಂದು ವಾತಾವರಣವನ್ನ ಸೃಷ್ಟಿ ಮಾಡುತ್ತದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಈ ಒಂದು ಮಾನಸಿಕ ಆರೋಗ್ಯವನ್ನ ಕಾಯ್ದುಕೊಳ್ಳುವಲ್ಲಿ ಸಂಗೀತದ ಪಾತ್ರನೂ ಸಹ ಪರಿಣಾಮಕಾರಿಯಾಗಿ ಮಾನವನ ಜೀವನದಲ್ಲಿ ಪ್ರಭಾವವನ್ನ ಬೀರ್ತಾ ಇದೆ. ಮನಸ್ಸಿಗೆ ಆದಂತಹ ನೋವನ್ನ ಮರೆಯೋದಕ್ಕೆ ಕೆಲವು ದಿನಗಳ ಕಾಲ ನಾವು ಸಂಗೀತದ ಮೊರೆ ಹೋದಾಗ ಇದರಿಂದ ಒಳ್ಳೆಯ ಒಂದು ಸಕಾರಾತ್ಮಕ ಬೆಳವಣಿಗೆ, ಚಿಂತನೆ ನಮ್ಮ ಒಂದು ಜೀವನದಲ್ಲಿ ಪ್ರಾರಂಭವಾಗುತ್ತದೆ. ಮತ್ತೆ ಈ ಯಾವುದೇ ಒಂದು ಸಂಗೀತ ನಾವು ಕೇಳ್ತಾ ಇದ್ದೀವಿ ಅಂದಾಗ ಆ ಒಂದು ಸಂಗೀತ ನಮ್ಮ ನೋವನ್ನ ಜಾಸ್ತಿ ಮಾಡುವ ತರ ಇರಬಾರ್ದು. ಅಂದ್ರೆ ಈಗ ವಾದ್ಯಗಳ ಸಂಗೀತವನ್ನ ನಾವು ಕೇಳ್ತಾ ಇರ್ಬೇಕಾದ್ರೆ ಅದರಿಂದ ಯಾವುದೇ ಸಾಹಿತ್ಯಿಕ ಒಂದು ಪ್ರಭಾವ ಇರೋದಿಲ್ಲ, ಇದರಿಂದ ಯಾವುದೇ ಒಂದು ಅನಾನುಕೂಲ ಸಂಭವಿಸುವುದಿಲ್ಲ. ಆದರೆ ಸಾಹಿತ್ಯಿಕವಾದ ಹಾಡುಗಳ ರೂಪದಲ್ಲಿ ನಾವು ಸಂಗೀತವನ್ನ ಕೇಳ್ತಾ ಇರ್ಬೇಕಾದ್ರೆ ತುಂಬಾ ದುಃಖದಲ್ಲಿದ್ದಾಗ, ತುಂಬಾ ದುಃಖದ ಹಾಡುಗಳನ್ನ ಕೇಳಿದಾಗ ಮತ್ತೆ ಆ ದುಃಖ ಜಾಸ್ತಿ ಆಗುವ ಸಂಭವ ಜಾಸ್ತಿ ಆಗಿರತ್ತೆ. ಸೊ ಆದ್ದರಿಂದ ನಮ್ಮ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ, ಅಂದ್ರೆ ನಾವು ತುಂಬಾ ದುಃಖದಲ್ಲಿದ್ದೀವಿ, ಖಿನ್ನತೆಯಲ್ಲಿದ್ದೀವಿ, ನಮಗೆ ಸ್ವಲ್ಪ ಅದರಿಂದ ಹೊರಗಡೆ ಬರಬೇಕು ಅಂದಾಗ ಸಾಹಿತ್ಯವನ್ನ, ಅಂದ್ರೆ ನಾವು ಹಾಡುಗಳ ಮೂಲಕ ಸಂಗೀತವನ್ನ ಕೇಳ್ತಾ ಇದ್ರೆ ಭಿನ್ನವಾದ ಅರ್ಥವನ್ನ ಕೊಡುವ ಒಂದು ಹಾಡುಗಳನ್ನ ನಾವು ಕೇಳಿದಾಗ ಇದರಿಂದ ನಾವು ಸ್ವಲ್ಪ ಹೊರಗಡೆ ಬರ್ಬೋದು, ಅಂದ್ರೆ ದುಃಖದಿಂದ ನಾವು ಸ್ವಲ್ಪ ವಿಮುಖರಾಗ್ಬೋದು. ಸೊ ಯಾವಾಗ್ಲೂ ಸಹ ನಾವು ಆಯ್ಕೆ ಮಾಡಿರುವಂತಹ ಸಂಗೀತ ನಮ್ಮ ಒಂದು ಮನಸ್ಸಿನ ಮತ್ತು ದೇಹದ ಮೇಲೂ ಸಹ ಪ್ರಭಾವವನ್ನ ಬೀರುತ್ತಾ ಇರುತ್ತೆ. ಸೊ ಈಗ ನಾವು ಉದಾಹರಣೆಗೆ ನೋಡೋದಾದ್ರೆ, ಸಂಶೋಧನೆಗಳ ಪ್ರಕಾರ ಪ್ರೌಢಾವಸ್ಥೆಯಲ್ಲಿ ಇದ್ದ ಕೆಲವು ವಿದ್ಯಾರ್ಥಿಗಳ ಮೇಲೆ ನಾವು ಪ್ರಯೋಗವನ್ನ ಮಾಡಿದಾಗ ಶಾಸ್ತ್ರೀಯ ಸಂಗೀತವನ್ನ ಕೆಲವು ತಿಂಗಳುಗಳ ಕಾಲ ಅವರಿಗೆ ಕೇಳಿಸಿದಾಗ ಅವರ ಒಂದು ಸ್ಮರಣ ಶಕ್ತಿಯಲ್ಲಿ ಚೆನ್ನಾಗಿ ಅವರು ಸಕಾರಾತ್ಮಕವಾಗಿ ಬೆಳವಣಿಗೆಯನ್ನ ಹೊಂದಿದ್ದಾರೆ. ಈ ಒಂದು ಸಂಗೀತವನ್ನ ಕೇಳೋದ್ರಿಂದ ಯಾವೆಲ್ಲ ಒಂದು ಲಾಭಗಳು ಇದೆ ಮಾನವನಿಗೆ ಅಂತ ಹೇಳೋದಾದ್ರೆ, ಚಿಕ್ಕ ಮಕ್ಕಳಿಂದನೂ ಸಹ, ಅಂದ್ರೆ ಇಲ್ಲಿ ಚಿಕ್ಕ ಮಕ್ಕಳಿಂದ ನಾವು ಸಂಗೀತವನ್ನ ಕೇಳೋದಿರಬಹುದು, ಆಮೇಲೆ ಹಾಡೋದಕ್ಕೆ ರೂಢಿ ಮಾಡಿದಾಗ ಅವರ ಒಂದು ಸ್ಮರಣ ಶಕ್ತಿ ಚೆನ್ನಾಗಿ ಆಗುತ್ತದೆ. ಆಮೇಲೆ ಕೋಪದ ಒಂದು ಬೇಗ ಕೋಪ ಆಗೋದಕ್ಕೂ ಸಹ ಮಕ್ಕಳು ರೂಢಿಯನ್ನ ಮಾಡ್ಕೊಳ್ಳೋದಿಲ್ಲ, ಶಾಂತ ಸ್ವಭಾವವನ್ನ ಅವರು ರೂಢಿ ಮಾಡ್ಕೊಳ್ತಾರೆ. ಚಿಕ್ಕ ಮಕ್ಕಳಲ್ಲಿ ಇರುವಂತಹ ಕಾಗ್ನಿಟಿವ್ ಲೆವೆಲ್ಸ್, ಅರಿವಿನ ತಿಳುವಳಿಕೆಗಳು ಬೆಳವಣಿಗೆ ಆಗ್ತಾ ಇರತ್ತೆ. ಅರಿವಿನ ಒಂದು ಬೆಳವಣಿಗೆಯಲ್ಲಿನೂ ಸಹ ಪ್ರಭಾವವನ್ನ ಬೀರುತ್ತದೆ. ಆಮೇಲೆ ದೇಹದಲ್ಲಿರುವ ಯಾವುದಾದ್ರೂ ಒತ್ತಡದ ಹಾರ್ಮೋನ್ಗಳು ಜಾಸ್ತಿ ಏರುಪೇರಾಗಿದ್ದರೆ ಅವುಗಳನ್ನ ಸಮಸ್ಥಿತಿಗೆ ತರಲು ಸಹ ಸಹಕಾರಿಯಾಗಿದೆ. ಇದರ ಜೊತೆಗೆ ನಮ್ಮ ಒಂದು ದೈಹಿಕ ನೋವುಗಳು ಯಾವುದಾದ್ರೂ ಇದ್ದಾಗ ಅವುಗಳನ್ನ ನಾವು ಸರಿಯಾಗಿ ಚಿಕಿತ್ಸೆಯ ಮೂಲಕ ನಾವು ಗುಣಪಡಿಸಿಕೊಳ್ಳಲು ಸಹ ಈ ಒಂದು ಸಂಗೀತ ಕೆಲವೊಂದು ಸರಿ ಪ್ರಭಾವವನ್ನ ಬೀರ್ತಾ ಇರುತ್ತೆ. ಇದರ ಜೊತೆಗೆ ಮಾನಸಿಕವಾಗಿನೂ ಸಹ ಯಾವುದಾದ್ರೂ ಒಂದು ವಿಷಯದ ಮೇಲೆ ಗೊಂದಲದ ಒಂದು ವಾತಾವರಣ ವ್ಯಕ್ತಿ ಅನುಭವಿಸುತ್ತಿದ್ದಾಗ ಸಂಗೀತವನ್ನು ಸಹ ಈ ಒಂದು ಗೊಂದಲದ ಮನಸ್ಥಿತಿಯನ್ನ ದೂರ ಮಾಡುತ್ತೆ. ಇದರ ಜೊತೆಗೆ ಕಹಿಯಾದ ಅನುಭವಗಳನ್ನು ಸಹ ಮರೆಯಲು ಸಹಕಾರಿಯಾಗಿದೆ. ಆಮೇಲೆ ಯಾವುದಾದ್ರೂ ಒಳ್ಳೆಯ ಸಂಗೀತವನ್ನ, ಅಂದ್ರೆ ಕರ್ಕಶ ಧ್ವನಿಯಲ್ಲಿ ಆ ಒಂದು ಸಂಗೀತವನ್ನ ಕೇಳೋದಲ್ಲದೆ ನಾವು ಸುಶ್ರಾವ್ಯವಾಗಿ, ಲಯಬದ್ಧವಾಗಿ, ತಾಳಬದ್ಧವಾಗಿ ಒಳ್ಳೆಯ ಒಂದು ಸಾಹಿತ್ಯದ ಒಂದು ಸಂಗೀತವನ್ನ ಕೇಳಿದಾಗ ನಮ್ಮ ಒಂದು ಮನಸ್ಸು ಒಳ್ಳೆಯ ಆಲೋಚನೆಗಳನ್ನ ನಾವು ಮಾಡ್ತೀವಿ. ಆಮೇಲೆ ಅದರ ಜೊತೆಗೆ ಆಗುವಂತಹ ಅಂದ್ರೆ ಕೆಟ್ಟ ಆಲೋಚನೆಗಳು ಬರ್ತಾ ಇದ್ದಾಗ ಅವುಗಳನ್ನು ತಡೆಗಟ್ಟಲು ಸಹ ಇದು ಸಹಾಯಕಾರಿ ಅನ್ನೋದನ್ನ ನಾವು ನೋಡಬಹುದಾಗಿದೆ. ಈ ಒಂದು ಸಂಗೀತ ಅನ್ನೋದು ನಾವು ಹೇಗೆ ನಮ್ಮ ಒಂದು ಜೀವನದಲ್ಲಿ ರೂಢಿ ಮಾಡ್ಕೊಳ್ತೀವಿ ಅನ್ನೋದು ತುಂಬಾ ಮುಖ್ಯವಾದ ಅಂಶ. ಅಂದ್ರೆ ಪ್ರತಿನಿತ್ಯ ನಾವು ಕೇಳಲೇಬೇಕು ಸಂಗೀತ, ಇಲ್ಲದೆ ಇದ್ರೆ ನಮ್ಮ ಒಂದು ಚಟುವಟಿಕೆಗಳು ಸರಿಯಾಗಿ ಆಗೋದಿಲ್ಲ, ಮನಸ್ಸನ್ನು ಸಹ ಉಲ್ಲಾಸಭರಿತವಾಗೋದಿಲ್ಲ ಅನ್ನುವ ಮಟ್ಟಕ್ಕೆ ಅವುಗಳನ್ನ ನಾವು ರೂಢಿಯಲ್ಲಿ ಮಾಡ್ಕೊಳ್ಬಾರ್ದು. ನಾವು ಸಂಗೀತವನ್ನ ಕೇಳಿದಾಗ ಅದರಿಂದ ಅನುಕೂಲಗಳಿದೆ, ಆದರೆ ಅತಿರೇಕಕ್ಕೆ ಹೋದಾಗ ಅಂದ್ರೆ ಯಾವಾಗ್ಲೂ ಕೇಳ್ತಾನೆ ಇರೋದು, ಆಮೇಲೆ ಕೇಳಿದ್ದೇ ಹಾಡನ್ನ ತುಂಬಾ ಸರಿ ಕೇಳೋದು, ಅದಕ್ಕೆ ನಾವು ಒಂದು ಚಟವಾಗಿ ಅದು ನಮ್ಗೆ ಅವಲಂಬಿತರಾದಾಗ ಅದರ ಮೇಲೆ ಇದರಿಂದನೂ ಸಹ ಅನಾನುಕೂಲಗಳು ಸಂಭವಿಸುತ್ತದೆ. ನಿಯಮಿತವಾಗಿ ಮಿತವಾಗಿ ನಾವು ಸಂಗೀತವನ್ನ ಕೇಳಿ ಅವುಗಳನ್ನ ರೂಢಿಯಲ್ಲಿ ಇಟ್ಕೊಂಡಾಗ ಇದರಿಂದ ಹಲವಾರು ಪ್ರಯೋಜನಗಳು ಇವೆ ಅನ್ನೋದನ್ನ ನಾವು ಹಲವಾರು ಸಂಶೋಧನೆಗಳ ಮೂಲಕ ಈ ಅಂಶಗಳನ್ನ ನಾವು ಕಂಡು ಹಿಡಿದುಕೊಂಡಿದ್ದೀವಿ. ಸೊ ಇದರ ಜೊತೆಗೆ ಮಕ್ಕಳಲ್ಲಿರಬಹುದು, ದೊಡ್ಡವರಲ್ಲಿರಬಹುದು, ಅವರ ಒಂದು ಆಲೋಚನಾ ವಿಧಾನಗಳನ್ನು ಸಹ ಚೆನ್ನಾಗಿರುತ್ತದೆ. ಆಮೇಲೆ ವ್ಯಕ್ತಿ ಅವರ ಒಂದು ಸಂಪ್ರದಾಯಗಳು, ಅವರು ವಾಸಿಸುತ್ತಿರುವ ವಾತಾವರಣ ಇರಬಹುದು, ಆಮೇಲೆ ಯಾವ ಒಂದು ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಲ್ಲಿಯ ಆಚರಣೆಗಳಿರಬಹುದು, ಭಾಷೆ ಇರಬಹುದು, ಈ ಎಲ್ಲಾ ವಿಷಯಗಳ ಬಗ್ಗೆ ಸಂಗೀತದಿಂದ ನಾವು ತಿಳಿದುಕೊಳ್ಳಬಹುದು. ಇದರ ಜೊತೆಗೆ ಮನಸ್ಸಿನ ಮೇಲಾದಂತಹ ಕೆಲವು ಅಹಿತಕರ ಘಟನೆಗಳಿರಬಹುದು. ಅಂದ್ರೆ ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳವರೆಗೂ ಸಹ ಹಲವಾರು ಸರಿ ಅವರ ಒಂದು ಮನಸ್ಸಿನ ಮೇಲೆ ಪ್ರಭಾವ ಬೀರುವಂತಹ ಅಹಿತಕರ ಘಟನೆಗಳಿರಬಹುದು, ಕಹಿ ಅನುಭವಗಳಿರಬಹುದು, ಅಥವಾ ಯಾರನ್ನಾದ್ರೂ ಅವರು ತುಂಬಾ ಪ್ರೀತಿ ಪಾತ್ರರನ್ನ ಅವರು ಕಳೆದುಕೊಂಡಾಗ, ಅಥವಾ ಯಾವುದಾದ್ರೂ ಒಂದು ವಿಷಯದಲ್ಲಿ ಅವರಿಗೆ ಇಷ್ಟವಾಗುವ ವಸ್ತುವನ್ನ ಕಳೆದುಕೊಂಡಾಗ, ಕೆಲಸವನ್ನ ಕಳೆದುಕೊಂಡಾಗ, ಅಥವಾ ಯಾವುದಾದ್ರೂ ಅವರ ಒಂದು ಮನಸ್ಸಿನ ಮೇಲೆ ಗಾಯ ಉಂಟು ಮಾಡುವಂತಹ ಘಟನೆಗಳು ನಡೆದಾಗ ಅವುಗಳಿಂದ ಹೊರಬರಲು ನಿಯಮಿತವಾದ ಒಂದು ಒಳ್ಳೆಯ ಸಂಗೀತವನ್ನ ಕೇಳಿದಾಗ ಇಂತಹ ನೋವುಗಳಿಂದ ಸ್ವಲ್ಪ ದೂರ ಉಳಿಯಲು, ಅಂದ್ರೆ ಅವುಗಳ ಬಗ್ಗೆ ಆಲೋಚನೆಯನ್ನ ಕಡಿಮೆ ಮಾಡಲು ಸಂಗೀತ ತುಂಬಾ ಪ್ರಯೋಜನಕಾರಿಯಾಗಿದೆ. ಸಂಗೀತವನ್ನ ಕೇಳೋದ್ರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹಲವಾರು ಪ್ರಯೋಜನಗಳು ಇವೆ ಎಂಬುದನ್ನ ಮನಃಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಅಂದ್ರೆ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನು ಸಹ ಇರುತ್ತೆ. ಅಂದ್ರೆ ಒಬ್ಬರಿಗೆ ಇಷ್ಟವಾಗುವಂತಹ ಸಂಗೀತ ಇನ್ನೊಬ್ಬರಿಗೆ ಇಷ್ಟವಾಗೋದಿಲ್ಲ ಕೆಲವೊಂದು ಸರಿ. ಆದ್ದರಿಂದ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತೆ. ನಿಮಗೆ ಇಷ್ಟವಾದ ಸಂಗೀತವನ್ನ ನೀವು ಕೇಳೋದನ್ನ ರೂಢಿಯಲ್ಲಿಟ್ಕೊಂಡ್ರೆ ಮಿತವಾಗಿ, ನಿಯಮಿತವಾಗಿ, ಇದರಿಂದ ಹಲವಾರು ಪ್ರಯೋಜನಗಳು ನಿಮ್ಮ ಒಂದು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೂ ಸಹ ಪ್ರಭಾವ ಬೀರುತ್ತಾ ಇರುತ್ತೆ. ಇದರ ಜೊತೆಗೆ ಮಕ್ಕಳಲ್ಲಿನೂ ಸಹ ಶಾಸ್ತ್ರೀಯ ಸಂಗೀತವನ್ನ ಕಲಿಸಿಕೊಟ್ಟಾಗ ಇದರಿಂದ ಹಲವಾರು ಬೆಳವಣಿಗೆಗಳು ಅವರ ಒಂದು ದೈಹಿಕ ಬೆಳವಣಿಗೆಯಲ್ಲಿರಬಹುದು ಮಾನಸಿಕ ಸದೃಢತೆಯಲ್ಲಿನೂ ಸಹ ಸಕಾರಾತ್ಮಕ ಬೆಳವಣಿಗೆಗಳು ಕಂಡು ಬರ್ತಾ ಇದೆ. ಅವರ ಒಂದು ಅರಿವಿನ ಬೆಳವಣಿಗೆ, ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಂತ ನಾವು ಏನ್ ಕರಿತೀವೋ ಮಕ್ಕಳಲ್ಲಿ 6 ವರ್ಷದಿಂದ ವಿಪರೀತವಾಗಿ ಅಂದ್ರೆ ಬೆಳವಣಿಗೆ ಆಗ್ತಾ ಇರತ್ತೆ. ಸೊ ಆಗ ಈ ಒಂದು ಶಾಸ್ತ್ರೀಯ ಸಂಗೀತವನ್ನ ಕೇಳೋದಿರಬಹುದು, ಅವುಗಳನ್ನ ಹಾಡೋದಿರ್ಬಹುದು, ಮಾಡಿದಾಗ ಮಕ್ಕಳಲ್ಲಿನೂ ಸಹ ಈ ಒಂದು ಕಾಗ್ನಿಟಿವ್ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಾಗತ್ತೆ ಅನ್ನೋದನ್ನ ಹಲವಾರು ಸಂಶೋಧನೆಗಳು ಹೊರಹಾಕಲ್ಪಟ್ಟಿವೆ ಈ ಒಂದು ಅಂಶವನ್ನ. ಇದರ ಜೊತೆಗೆ ಅಂದ್ರೆ ವ್ಯಕ್ತಿಗಳು ವಯಸ್ಸಾಗ್ತಾ ಆಗುತ್ತಾ ಹಲವಾರು ದೈಹಿಕ ಸಮಸ್ಯೆಗಳಿಗೆ ಮತ್ತು ಮಾನಸಿಕ ಸಮಸ್ಯೆಗಳಿಗೆ ಗುರಿ ಆಗ್ತಾ ಇರ್ತಾರೆ. ಆದರೆ ನಾವು ಒಳ್ಳೆಯ ಒಂದು ಸಂಗೀತವನ್ನ ಮಿತವಾಗಿ ನಿಯಮಿತವಾಗಿ ಕೇಳ್ತಾ ಇದ್ದಾಗ ಅವುಗಳನ್ನ ಅಂದ್ರೆ ದೈಹಿಕವಾಗಿ ಮಾನಸಿಕವಾಗಿ ಬರುವಂತಹ ಸಮಸ್ಯೆಗಳನ್ನ ಸ್ವಲ್ಪ ದೂರ ಇಡಬಹುದು ಅನ್ನೋದನ್ನು ಸಹ ಮನಃಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕಾಡುವಂತಹ ಅಂದ್ರೆ ಆಧುನಿಕ ಜೀವನ ಶೈಲಿಯಲ್ಲಿ ನಾವೆಲ್ಲ ಇದ್ದೀವಿ. ಆದ್ದರಿಂದ ಹಲವಾರು ಜನರಿಗೆ ಒಂಟಿತನ ಇರಬಹುದು, ಆಮೇಲೆ ಚಂಚಲತೆ ಇರಬಹುದು, ಗೊಂದಲವಾದ ಮನಸ್ಥಿತಿ ಇರಬಹುದು, ಆಮೇಲೆ ಯಾವುದೇ ತರದ ಆಸಕ್ತಿ ಇಲ್ಲದೇ ಇರಬಹುದು ಕೆಲಸಗಳಲ್ಲಿ. ಈ ರೀತಿಯಾದ ಆಧುನಿಕ ಜೀವನ ಶೈಲಿಯಲ್ಲಿ ವಾಸ ಮಾಡುತ್ತಿರುವ ವ್ಯಕ್ತಿಗಳು ಅನುಭವಿಸುತ್ತಿರುವ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳಿಗೆ ಸಂಗೀತ ಕೆಲವೊಂದು ಸರಿ ತುಂಬಾ ಪ್ರಯೋಜನಕಾರಿಯಾಗಿ ಉಪಯೋಗಕ್ಕೆ ಬರುತ್ತದೆ. ಸಂಗೀತವನ್ನ ಕೇಳೋದ್ರಿಂದ ಹಲವಾರು ಪ್ರಯೋಜನಗಳು ನಮ್ಮ ಮನಸ್ಸಿಗೆ ಮಾನಸಿಕವಾಗಿಯೂ ಮತ್ತು ದೈಹಿಕವಾಗಿಯೂ ಇವೆ ಎಂಬುದನ್ನ ಹಲವಾರು ಮನಃಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಷಯ ತುಂಬಾ ಚಿಕ್ಕವಾದ ಒಂದು ವಿಷಯ. ಸಂಗೀತ ಯಾಕೆ ಕೇಳಬೇಕು, ಇದರಿಂದ ನಮ್ಮ ಮನಸ್ಸು ಮತ್ತು ದೇಹ ಹೇಗೆ ಅವು ವ್ಯತ್ಯಾಸವನ್ನ ಕಾಣುತ್ತವೆ ಅನ್ನೋದಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ಉದಾಹರಣೆಗೆ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಯಾವುದಾದ್ರೂ ಒಂದು ಸಭೆಯಲ್ಲಿ ನಾವು ಸೇರಿದಾಗ, ಸಮಾರಂಭದಲ್ಲಿ ಸೇರಿದಾಗ, ಅಥವಾ ಶಾಲೆಯಲ್ಲಿರಬಹುದು, ಎಲ್ಲಾದ್ರೂ ಕಚೇರಿಗಳಲ್ಲಿರಬಹುದು, ಹೀಗೆ ಸೇರಿದಾಗ ಮೊದಲು ಪ್ರಾರ್ಥನೆಯಿಂದನೇ ಸಹ ನಮ್ಮ ಒಂದು ಎಲ್ಲಾ ಪ್ರಾರಂಭ ಆಗುವ ಒಂದು ಕಾರ್ಯಗಳು ಪ್ರಾರಂಭ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಒಂದು ಪ್ರಾರ್ಥನೆ ಸಂಗೀತದಿಂದ ಏನಾಗುತ್ತೆ, ಮನಸ್ಸನ್ನ ಅಲ್ಲಿಗೆ ತೆಗೆದುಕೊಂಡು ಬರ್ತಾರೆ. ಅಂದ್ರೆ ಎಷ್ಟೋ ಜನ ಇರಬಹುದು ಅಲ್ಲಿ, ಅವರ ಒಂದು ಯೋಚನೆಗಳು ಬೇರೆ ಬೇರೆ ಆಗಿರುತ್ತೆ, ಎಲ್ಲೋ ಯೋಚನೆ ಮಾಡ್ತಾ ಇರ್ತಾರೆ, ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಅವರು ಯೋಚನೆಗಳನ್ನ ಮಾಡ್ತಾ ಇರ್ತಾರೆ. ಸಂಗೀತದ ಮೂಲಕ, ಪ್ರಾರ್ಥನೆ ಮೂಲಕ ಮೊದಲು ಅವರ ಮನಸ್ಸನ್ನ ಆ ಒಂದು ಸ್ಥಳಕ್ಕೆ, ಆ ಒಂದು ಪ್ರದೇಶಕ್ಕೆ ಎಲ್ಲರಿಗೂ ಸಹ ಬರಮಾಡಿಕೊಳ್ಳಲು, ಅಂದ್ರೆ ಆ ಒಂದು ಅವರ ಒಂದು ಏಕಾಗ್ರತೆಯನ್ನ ಹಿಡಿದಿಡಲು ಪ್ರಾರ್ಥನೆಯಿಂದನೇ ಮೊದಲು ಮಾಡ್ತಾರೆ. ಇದರ ಹಿಂದೆ ಇದನ್ನು ಸಹ ಅಂದ್ರೆ ಇದರ ಹಿಂದೆ ಒಂದು ಪ್ರಮುಖವಾದ ಅಂಶ ಏನು ಅಂತ ಹೇಳಿದ್ರೆ, ಸಂಗೀತದಿಂದ ಪ್ರಾರ್ಥನೆಗಳ ಮೂಲಕ, ಅದು ಯಾವುದೇ ವಿಧವಾದ ಒಂದು ಪ್ರಾರ್ಥನೆ ಇರಬಹುದು, ವಾದ್ಯಗಳ ಮೂಲಕ ಇರಬಹುದು, ಸಾಹಿತ್ಯಿಕ ಒಂದು ಹಾಡುಗಳ ಮೂಲಕ ಇರಬಹುದು, ಸಂಗೀತ ಹೊರಬಂದಾಗ ಇದರಿಂದ ಮನಸ್ಸು ಏಕಾಗ್ರತೆಯನ್ನ ಪಡೆದುಕೊಳ್ಳುತ್ತದೆ.
ಯಾವುದೇ ಒಂದು ಗೊಂದಲದ ವಾತಾವರಣ ಇದ್ದಾಗ ಸರಿಯಾಗಿ ಆಲೋಚನೆಯನ್ನ ಮಾಡಲು ಸಹ ಇದು ಪ್ರಯೋಜನಕಾರಿಯಾಗಿ ನಮಗೆ ಅನುಕೂಲವಾದ ವಾತಾವರಣವನ್ನ ಉಂಟು ಮಾಡಿಕೊಡುತ್ತದೆ. ಆಧುನಿಕ ಜೀವನ ಶೈಲಿಯಲ್ಲಿ ಎಲ್ಲರೂ ನಾವು ವಾಸ ಮಾಡ್ತಾ ಇದ್ದೀವಿ. ಇದರಿಂದ ಹಲವಾರು ಸಮಸ್ಯೆಗಳಿಗೆ ಕೆಲವೊಂದು ಸರಿ ಗುರಿ ಆಗ್ತಾ ಇರ್ತೀವಿ. ಆ ಒಂದು ಸಮಸ್ಯೆಗಳನ್ನ ಸ್ವಲ್ಪ ದೂರ ಇಡೋದಕ್ಕೆ ಸಂಗೀತನೂ ಸಹ ನಮ್ಮ ಒಂದು ಜೀವನದಲ್ಲಿ ಇದ್ರೆ ತುಂಬಾ ಅನುಕೂಲಕರವಾದ ವಾತಾವರಣ ಎಲ್ಲರ ಒಂದು ಜೀವನದಲ್ಲಿ ಇರುತ್ತೆ. ಸಂಗೀತವು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತಾ, ಹೇಗೆ ಬೀರುತ್ತದೆ ಅನ್ನೋದಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ಈ ಒಂದು ವಿಷಯ ನಿಮಗೆ ಉಪಯುಕ್ತ ಅನಿಸಿದ್ರೆ ಬೇರೆಯವ್ರ ಜೊತೆಗೂ ಸಹ ಶೇರ್ ಮಾಡಿ. ನಿಮ್ಮ ಒಂದು ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.